ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 112ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಮ ರಾವಣರ ಯುದ್ಧವು ಮುಗಿದು ರಾಮನಿಂದ ರಾವಣನ ಸಂಹಾರವಾಗಿದೆ. ರಾವಣನು ನೆಲದ ಮೇಲೆ ಮಡಿದು ಮಲಗಿರುವುದನ್ನು ಕಂಡು ವಿಭೀಷಣನು ಗೋಳಾಡುತ್ತಾನೆ. ತನ್ನ ಅಣ್ಣನ ಹಿಂದಿನ ವಿಚಾರಗಳನ್ನು, ಹಿಂದೆ ಆತನು ಗಳಿಸಿದ ಮಹತ್ತರವಾದಂತಹ ಯುದ್ಧ, ಆತನ ವೈಭವ, ಇದೆಲ್ಲವನ್ನು ನೆನೆಸಿಕೊಂಡು ಅಂತಹ ವೈಭವಶಾಲಿಯಾದಂತಹ ರಾವಣನು ತನ್ನ ಮಾತನ್ನು ಕೇಳದೆ ಅಧರ್ಮದ ಮಾರ್ಗದಲ್ಲಿ ನಡೆದು ವೀರನಾಗಿ ಧೀರನಾಗಿ ಯುದ್ಧದಲ್ಲಿ ಹೋರಾಡಿದವನು ಹೇಡಿಯಂತೆ ಸೀತೆಯನ್ನು ಕದ್ದು ತಂದ ಕಾರಣದಿಂದಾಗಿ ಅಧರ್ಮಿಯಾಗಿ ಇಂದು ಯುದ್ಧರಂಗದಲ್ಲಿ ಮಲಗಬೇಕಾಗಿದೆಯಲ್ಲ ಎಂದು ಗೋಳಾಡುತ್ತಾನೆ. ತದನಂತರದಲ್ಲಿ ಆತನ ಪತ್ನಿಯರು ಹಾಗೂ ಹಿರಿಯ ಪತ್ನಿಯು ಪಟ್ಟದರಸಿಯು ಆದ ಮಂಡೋದರಿಯು ಕೂಡ ಅದೇ ಮಾತನ್ನು ಪುನರುಚ್ಚರಿಸುತ್ತಾ ವಿಭೀಷಣನ ಮಾತು ಕೇಳದ ಕಾರಣ ಇಂದು ಯುದ್ಧಭೂಮಿಯಲ್ಲಿ ಮಲಗಬೇಕಾಯಿತು ಎಂದು ಗೋಳಾಡುತ್ತಾಳೆ. ಅಂತಿಮವಾಗಿ ಶ್ರೀರಾಮಚಂದ್ರನು ವಿಭೀಷಣನಿಗೆ ಹೇಳಿ ವೀರನಿಗೆ ಉಚಿತವಾದಂತಹ ಎಲ್ಲ ಅಗ್ನಿ ಸಂಸ್ಕಾರಗಳನ್ನು ಮಾಡುವಂತೆ, ಉತ್ತರ ಕ್ರಿಯಾದಿಗಳನ್ನು ಮಾಡುವಂತೆ ತಿಳಿಸುತ್ತಾನೆ. ಎಲ್ಲ ಉತ್ತರ ಕ್ರಿಯಾದಿಗಳು ಮುಗಿದು ಎಲ್ಲ ರಾಣಿಯರನ್ನು ಅಂತಃಪುರಕ್ಕೆ ಸೇರಿಸಿ ವಿಭೀಷಣನು ಶ್ರೀರಾಮನ ಬಳಿ ಬಂದು ನಿಂತಿದ್ದಾನೆ. ನೆನಪಿರಲಿ, ಈ ಹಿಂದೆಯೇ ವಿಭೀಷಣನು ಶ್ರೀರಾಮನನ್ನು ಭೇಟಿಯಾಗಲು ಬಂದಾಗಲೇ ಸಮುದ್ರ ತೀರದಲ್ಲಿ, ಇನ್ನೂ ಉತ್ತರದ ಸಮುದ್ರ ತೀರದಲ್ಲಿ ಇದ್ದಾಗಲೇ, ಅಂದರೆ ಸೇತುವೆಯನ್ನು ದಾಟುವ ಮುನ್ನವೇ ಶ್ರೀರಾಮಚಂದ್ರನು ವಿಭೀಷಣನಿಗೆ ಲಂಕೆಯ ಪಟ್ಟ ಕಟ್ಟಿದ್ದನು. ಆದರೆ ಅದು ಒಂದು ರೀತಿ ರಾವಣನು ಅಧಿಕಾರದಲ್ಲಿ ಇನ್ನೂ ಜೀವಂತವಾಗಿ ಇರುವಾಗಲೇ ವಿಭೀಷಣನಿಗೆ ಪಟ್ಟ ಕಟ್ಟುವ ಮೂಲಕ ನಾವೆಲ್ಲರೂ ವಿಭೀಷಣನ ಪರವಾಗಿ ಆತನಿಗಾದ ಅನ್ಯಾಯವನ್ನು ಧಿಕ್ಕರಿಸಿ ಆ ರಾಜ್ಯವನ್ನು ಅವನಿಗೆ ಕೊಡಿಸುತ್ತಿದ್ದೇವೆ ಎಂಬ ಆಧಾರದಲ್ಲಿ. ಇದೇ ರೀತಿಯಾಗಿ ಇಂದಿನ ನಮ್ಮ ಭರತ ಭೂಮಿಯೂ ಕೂಡ ಇದೇ ಬಾಂಗ್ಲಾದೇಶವೆಂಬ, ಅಂದರೆ ಒಂದು ಪೂರ್ವ ಪಾಕಿಸ್ತಾನವಾಗಿದ್ದಂತಹ ಆ ಪ್ರದೇಶವನ್ನು ಗೆದ್ದುಕೊಂಡಿತು. ಆದರೆ ಗೆದ್ದ ಕೆಲವೇ ಗಂಟೆಗಳಲ್ಲಿ ಅಲ್ಲಿಂದ ಹೊರಗೆ ಬಂದು ಆ ದೇಶದಲ್ಲಿ ಯೋಗ್ಯವಾದ ವ್ಯಕ್ತಿಗೆ ಆ ದೇಶದ ಪಟ್ಟವನ್ನು ಕಟ್ಟಿ ಆ ದೇಶವನ್ನು ಬಿಟ್ಟುಕೊಟ್ಟಿತು. ಅದೇ ರೀತಿಯಾಗಿ ನಮ್ಮ ಪದತಲದಲ್ಲಿ ಇರುವ ಕೆಳಗೆ ಭಾಗದಲ್ಲಿ ದಕ್ಷಿಣದಲ್ಲಿ ಇರುವ ಸಣ್ಣ ದ್ವೀಪ ಮಾಲ್ಡೀವ್ಸ್ನ ಮೇಲೆ ಕೂಡ ಇದೇ ರೀತಿಯಾಗಿ ದಾಳಿಕೋರರು ದಾಳಿ ಮಾಡಿ ಇನ್ನೇನು ಆ ದ್ವೀಪವನ್ನು ವಶಕ್ಕೆ ತೆಗೆದುಕೊಳ್ಳಬೇಕು. ಅದೆಷ್ಟು ಪುಟ್ಟ ದ್ವೀಪವೆಂದರೆ ಕೆಲವೇ ನೂರು ಸಂಖ್ಯೆಯಲ್ಲಿ ದಾಳಿಕೋರರು ಅದನ್ನು ದಾಳಿ ಮಾಡಿ ತಮ್ಮ ವಶಕ್ಕೆ ತೆಗೆದುಕೊಳ್ಳುವುದು ಸುಲಭವಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಭಾರತದ ಸೇನೆ ಅದನ್ನು ಬಹಳ ಕ್ಷಿಪ್ರವಾಗಿ ತನ್ನ ವಶಕ್ಕೆ ತೆಗೆದುಕೊಂಡು, ಆದರೆ ತನ್ನ ವಶದಲ್ಲಿಯೇ ಇಟ್ಟುಕೊಳ್ಳಲಿಲ್ಲ. ಬದಲಿಗೆ ಆ ರಾಷ್ಟ್ರದ, ಆ ದ್ವೀಪದ ಜನರ ವಶಕ್ಕೆ ಅದನ್ನು ಕೊಟ್ಟು ಹಿಂದಿರುಗಿ ಬಂತು. ಇದೇ ಇಂದು ಇರುವಂತಹ ಶ್ರೀಲಂಕಾ ದ್ವೀಪದಲ್ಲೂ ಸಹ ಇದೇ ರೀತಿ ವಿಶೇಷವಾಗಿ ಒಳಜಗಳಗಳಿಂದಾಗಿ ಒಳಜಗಳಗಳು ನಡೆಯುತ್ತಿದ್ದಾಗಲೂ ಕೂಡ ಭಾರತೀಯ ಸೇನೆ ಅಲ್ಲಿ ದಾಳಿ ಮಾಡಿ ಅಲ್ಲಿನ ಜನಗಳಿಗೆ, ಅಲ್ಲಿನ ಮೂಲ ದ್ವೀಪವಾಸಿಗಳಿಗೆ ಯಾವ ಸಹಾಯ ಬೇಕೋ ಆ ಸಹಾಯವನ್ನಷ್ಟೇ ಮಾಡಿತೇ ಹೊರತು ಅದನ್ನು ತಾನು ಆಕ್ರಮಿಸಿಕೊಂಡು ನನ್ನದು ಎಂದುಕೊಳ್ಳುವ ಕಾರ್ಯಕ್ಕೆ ಹೋಗಲಿಲ್ಲ. ಇಲ್ಲಿ ಶ್ರೀರಾಮನು ಕೂಡ ಆ ಲಂಕೆಯ ಮೇಲೆ, ರಾವಣನ ಮೇಲೆ ಸಂಪೂರ್ಣ ವಿಜಯವನ್ನು ಸಾಧಿಸಿದ್ದಾನೆ. ಹಾಗೆಂದ ಮಾತ್ರಕ್ಕೆ ಅದು ತನ್ನ ರಾಜ್ಯವೆಂದು ಅಲ್ಲಿಯೇ ಉಳಿಯುವಂತಹ ಸ್ವಭಾವ ಭಾರತೀಯರದಲ್ಲ. ಶ್ರೀರಾಮಚಂದ್ರನು ಆ ಕಾರಣದಿಂದಾಗಿ ಅಲ್ಲಿ ಯೋಗ್ಯವಾಗಿರುವಂತಹ ವ್ಯಕ್ತಿಯಾದ ವಿಭೀಷಣನಿಗೆ ಈಗ ಪಟ್ಟಗಟ್ಟಬೇಕಾಗಿದೆ. ತೇ ರಾವಣವಧಂ ದೃಷ್ಟ್ವಾ ದೇವಗಂಧರ್ವದಾನವಾಃ ಪೈಸ್ಪೈರ್ವಿಮಾನೈಸ್ತೆ ಕಥಯಂತ ಶುಭಾ ಕಥಾಃ. ದೇವಗಂಧರ್ವ ದಾನವರು ಶ್ರೀರಾಮನಿಂದ ರಾವಣನ ವಧೆಯಾದುದನ್ನು ನೋಡಿ ಅದರ ಮಂಗಳಕರ ಕಥೆಗಳನ್ನು ಹೇಳಿಕೊಳ್ಳುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ರಾವಣಸ್ಯ ವಧಂ ಘೋರಂ ರಾಘವಸ್ಯ ಪರಾಕ್ರಮಂ ಸುಯುದ್ಧಂ ವಾನರಾಣಾಂಚ ಸುಗ್ರೀವಸ್ಯ ಚ ಮಂತ್ರಿತಂ ಅನುರಾಗಂಚ ವೀರ್ಯಂಚ ಮಾರುತೇರ್ಲಕ್ಷ್ಮಣಸ್ಯ ಚ ಪತಿವ್ರತಾಶ್ವಂ ಸೀತಾಯಾ ಹನುಮತಿ ಪರಾಕ್ರಮಂ ಕಥಯಂತೋ ಮಹಾಭಾಗಾ ಜಗ್ಮುರ್ಹೃಷ್ಟಾ ಯಥಾಗತಂ. ರಾವಣನ ಭಯಂಕರ ವಧೆ, ಶ್ರೀರಾಮನ ಪರಾಕ್ರಮ, ವಾನರರ ಉತ್ತಮ ಯುದ್ಧ, ಸುಗ್ರೀವನ ಮಂತ್ರಾಲೋಚನೆ, ಶ್ರೀರಾಮನ ಕುರಿತು ಲಕ್ಷ್ಮಣ ಹನುಮಂತರ ಭಕ್ತಿ, ಅವರಿಬ್ಬರ ಪರಾಕ್ರಮ, ಸೀತೆಯ ಪಾತಿವ್ರತ್ಯ, ಹನುಮಂತನ ಪುರುಷಾರ್ಥದ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಆ ಮಹಾಭಾಗ ದೇವತೆಗಳೇ ಮೊದಲಾದವರು ಸಂತೋಷಗೊಂಡು ಹೊರಟು ಹೋದರು. ರಾಘವಸ್ತು ರಥಂ ದಿವ್ಯಮಿಂದ್ರದತ್ತಂ ಶಿಖಿಪ್ರಭಂ ಅನುಜ್ಞಾಪ್ಯ ಮಹಾಬಾಹುರ್ಮಾತಲಿಂ ಪ್ರತ್ಯಪೂಜಯತ್. ಬಳಿಕ ಮಹಾಬಾಹು ಭಗವಾನ್ ಶ್ರೀರಾಮನು ಇಂದ್ರನು ಕಳಿಸಿದ ಅಗ್ನಿಯಂತೆ ದೇದೀಪ್ಯಮಾನವಾದ ದಿವ್ಯ ರಥವನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಲು ಹೇಳಿ ಮಾತಲಿಯನ್ನು, ಅಂದರೆ ಆ ರಥದ ಸಾರಥಿಯಾದ ಮಾತಲಿಯನ್ನು ಬಹಳವಾಗಿ ಸಮ್ಮಾನಿಸಿದನು. ರಾಘವೇಣ್ಯಾಭ್ಯನುಜ್ಞಾತೋ ಮಾತಲಿಶ್ಚಕ್ರಸಾರಥಿ ದಿಗ್ಧಂ ತಂ ರಥಮಾಸ್ಥಾಯ ದಿವಮೇವೋತ್ಪತಾತಃ.
ಆಗ ಇಂದ್ರ ಸಾರಥಿ ಮಾತಲಿಯು ಶ್ರೀರಾಮಚಂದ್ರನ ಅಪ್ಪಣೆಯಂತೆ ಆ ದಿವ್ಯ ರಥದಲ್ಲಿ ಕುಳಿತು ದೇವಲೋಕಕ್ಕೆ ತೆರಳಿದನು. ತಸ್ಮಿಂಸ್ತು ದಿವಮಾರೂಢೇ ಸರಥೇ ರಥಿನಾಂ ವರಃ ರಾಘವಃ ಪರಮಪ್ರೀತಃ ಸುಗ್ರೀವಂ ಪರಿಷಸ್ವಜೇ. ರಥ ಸಹಿತ ಮಾತಲಿಯು ದೇವಲೋಕಕ್ಕೆ ತೆರಳಿದ ಬಳಿಕ ರಥಿಗಳಲ್ಲಿ ಶ್ರೇಷ್ಠ ಶ್ರೀರಾಮನು ಬಹಳ ಸಂತೋಷದಿಂದ ಸುಗ್ರೀವನನ್ನು ಬಿಗಿದಪ್ಪಿಕೊಂಡನು. ಪರಿಷ್ವಜ್ಯ ಚ ಸುಗ್ರೀವಂ ಲಕ್ಷ್ಮಣೇನಾಭಿವಾದಿತಃ ಉದ್ಯಮಾನೋ ಹರಿಗಣೈರಾಜಗಾಮ ಬಲಾಲಯಂ. ಸುಗ್ರೀವನನ್ನು ಆಲಂಗಿಸಿಕೊಂಡ ಬಳಿಕ ಅವನು ಲಕ್ಷ್ಮಣನ ಕಡೆಗೆ ನೋಡಿದಾಗ ಲಕ್ಷ್ಮಣನು ಶ್ರೀರಾಮನ ಚರಣಗಳಲ್ಲಿ ವಂದಿಸಿದನು. ಮತ್ತೆ ವಾನರ ಸೈನಿಕರಿಂದ ಸಮ್ಮಾನಿತರಾಗಿ ಶಿಬಿರಕ್ಕೆ ಅವರೆಲ್ಲರೂ ಮರಳಿದರು. ಅಥೋ ವಾಚ ಸ ಕಾಕುಸ್ಥಃ ಸಮೀಪ ಪರಿವರ್ತಿನಂ ಸೌಮಿತ್ರಿಂ ಸತ್ವಸಂಪನ್ನಂ ಲಕ್ಷ್ಮಣಂ ದೀಪ್ತತೇಜಸಂ ವಿಭೀಷಣಮಿಮಂ ಸೌಮ್ಯ ಲಂಕಾಯಾಮಭಿಷೇಚಯ ಅನುರಕ್ತಂ ಚ ಭಕ್ತಂ ಚ ತಥಾ ಪೂರ್ವೋಪಕಾರಿಣಂ. ಅಲ್ಲಿಗೆ ಬಂದು ಶ್ರೀರಾಮನು ತನ್ನ ಬಳಿಯಲ್ಲಿ ನಿಂತಿರುವ ಬಲ ಮತ್ತು ಉದೀಪ್ತ ತೇಜದಿಂದ ಸಂಪನ್ನನಾದ ಸುಮಿತ್ರಾ ಕುಮಾರನಲ್ಲಿ, ಸೌಮ್ಯನೇ, ಈಗ ನೀನು ಲಂಕೆಗೆ ಹೋಗಿ ವಿಭೀಷಣನ ಪಟ್ಟಾಭಿಷೇಕ ಮಾಡು. ಏಕೆಂದರೆ ಇವನು ನನ್ನ ಪ್ರಿಯನು, ಭಕ್ತನು, ಉಪಕಾರ ಮಾಡಿದವನು ಆಗಿದ್ದಾನೆ. ಏಷ ಮೇ ಪರಮಃ ಕಾಮೋ ಯದೀಮಂ ರಾವಣಾನುಜಂ ಲಂಕಾಯಾಂ ಸೌಮ್ಯ ಪಶ್ಯೇಯಮಭಿಷೇಕ್ತಂ ಅಭಿಷಿಕ್ತಂ ವಿಭೀಷಣಂ. ಸೌಮ್ಯ, ರಾವಣನ ತಮ್ಮನಾದ ವಿಭೀಷಣನು ಲಂಕೆಯ ರಾಜ್ಯಕ್ಕೆ ಅಭಿಷಿಕ್ತನಾಗಿರುವುದನ್ನು ನಾನು ನೋಡಲು ಇಚ್ಛಿಸುತ್ತೇನೆ. ಏವ ಮುಕ್ತಸ್ತು ಸೌಮಿತ್ರಿ ರಾಘವೇಣ ಮಹಾತ್ಮನ ತಥೇತ್ಯುಕ್ತ್ವಾ ಸುಸಂಹೃಷ್ಟಃ ಸೌವರ್ಣಂ ಘಟಮಾದದೆ ತಂ ಘಟಂ ವಾನರೇಂದ್ರಾಣಾಂ ಹಸ್ತಿದತ್ ಮನೋಜವಾಂ ವ್ಯಾದಿದೇಶ ಮಹಾಸತ್ವಾನ್ ಸಮುದ್ರ ಸಲಿಲಂ ತದಾ. ಮಹಾತ್ಮ ಶ್ರೀ ರಘುನಾಥನು ಹೀಗೆ ಹೇಳಿದಾಗ ಲಕ್ಷ್ಮಣನಿಗೆ ಬಹಳ ಸಂತೋಷವಾಗಿ ಹಾಗೆಯೇ ಆಗಲಿ ಎಂದು ಹೇಳಿ ಸ್ವರ್ಣ ಕಲಶವನ್ನು ವಾನರ ಸೇನಾಪತಿಗಳಿಗೆ ಕೊಟ್ಟು ಆ ಮಹಾಶಕ್ತಿಶಾಲಿ ಮನೋವೇಗವುಳ್ಳ ವಾನರರಿಗೆ ಸಮುದ್ರದ ನೀರನ್ನು ತರಲು ಹೇಳಿದನು. ಅತಿಶೀಘ್ರಂ ತಥೋ ಗತ್ವಾ ವಾನರಾಸ್ತೆ ಮನೋಜವಾಃ ಆಗತಾಸ್ತು ಜಲಂ ಸಗೃಹ್ಯ ಸಮುದ್ರಾದ್ವಾನರೋತ್ತಮಾಃ. ಆ ಮನೋವೇಗಿ ಶ್ರೇಷ್ಠ ವಾನರರು ಕೂಡಲೇ ಹೋಗಿ ಸಮುದ್ರದ ನೀರನ್ನು ಎತ್ತಿಕೊಂಡು ಬಂದರು. ತತಸ್ತ್ವೇಕಂ ಘಟಂ ಗೃಹ್ಯ ಸಂಸ್ಥಾಪ್ಯ ಪರಮಾಸನೆ ಘಟೇನ ತೇನ ಸೌಮಿತ್ರಿರಭ್ಯಷಿಂಚದ್ ವಿಭೀಷಣಂ ಲಂಕಾಯಾಂ ರಕ್ಷಸಾಂ ಮಧ್ಯೆ ರಾಜಾನಂ ರಾಜಾನಂ ರಾಮಶಾಸನಾತ್ ವಿಧಿನಾ ಮಂತ್ರದ್ರಷ್ಟೇನ ಸುಹೃದ್ಗುಣ ಸಮಾವೃತಂ ದಶಿಂಚಸ್ತದಾ ಸರ್ವೇ ರಾಕ್ಷಸಾ ವಾನರಾಸ್ತಥಾ. ಅನಂತರ ಲಕ್ಷ್ಮಣನು ಒಂದು ಕಲಶವನ್ನು ಉತ್ತಮ ಆಸನದಲ್ಲಿ ಸ್ಥಾಪಿಸಿ ಆ ಕಲಶದ ನೀರಿನಿಂದ ವೇದೋಕ್ತ ವಿಧಾನದಿಂದ ಲಂಕೆಯ ಸಿಂಹಾಸನದ ಮೇಲೆ ವಿಭೀಷಣನ ರಾಜ್ಯಾಭಿಷೇಕವನ್ನು ಮಾಡಿದನು. ಆಗ ರಾಕ್ಷಸರಿಂದ ಪರಿವೃತನಾಗಿ ವಿಭೀಷಣನು ರಾಜಸಿಂಹಾಸನದಲ್ಲಿ ವಿರಾಜಿಸುತ್ತಿದ್ದನು. ಲಕ್ಷ್ಮಣನ ಬಳಿಕ ಎಲ್ಲ ರಾಕ್ಷಸರು ಮತ್ತು ವಾನರರು ಅವನ ಅಭಿಷೇಕವನ್ನು ಮಾಡಿದರು. ಪ್ರಹರ್ಷಮತುಲಂ ಗತ್ವಾ ತುಷ್ಟುವೋ ರಾಮಮೇವ ಹಿ ತಸ್ಯಾಮಾತ್ಯಾ ಚ ಹೃಷಿರೇ ಭಕ್ತಾ ಯೇ ಚಾಸ್ಯ ರಾಕ್ಷಸಾಃ ದೃಷ್ಟ್ವಾಭಿಷಿಕ್ತಂ ಲಂಕಾಯಾಂ ರಾಕ್ಷಸೇಂದ್ರಂ ವಿಭೀಷಣಂ ರಾಘವಃ ಪರಮಾಂ ಪ್ರೀತಿಂ ಜಗಾಹ ಸಹ ಲಕ್ಷ್ಮಣಃ. ಅವನು ಅತ್ಯಂತ ಸಂತೋಷಗೊಂಡು ಶ್ರೀರಾಮನನ್ನೇ ಸ್ತುತಿಸತೊಡಗಿದನು. ರಾಕ್ಷಸೇಂದ್ರ ವಿಭೀಷಣನನ್ನು ಲಂಕೆಯ ರಾಜ್ಯದಲ್ಲಿ ಅಭಿಷಿಕ್ತನಾದುದನ್ನು ನೋಡಿ ಅವನ ಮಂತ್ರಿಗಳು ಹಾಗೂ ಆತನನ್ನು ಪ್ರೇಮಿಸುವಂತಹ ರಾಕ್ಷಸರು ಬಹಳ ಸಂತೋಷಗೊಂಡರು. ಜೊತೆಗೆ ಲಕ್ಷ್ಮಣ ಸಹಿತ ಶ್ರೀರಾಮನಿಗೂ ಬಹಳ ಸಂತೋಷವಾಯಿತು. ಆದರೆ ನೆನಪಿರಲಿ, ಶ್ರೀರಾಮನು ಪುರಪ್ರವೇಶ ಮಾಡುವಂತಿರಲಿಲ್ಲ. ಆ ಕಾರಣದಿಂದಾಗಿ ಆತ ಲಂಕೆಯಿಂದ ಹೊರಗೆ ಆ ಯುದ್ಧಭೂಮಿಯಲ್ಲಿಯೇ ಉಳಿದಿರುತ್ತಾನೆ. ಲಕ್ಷ್ಮಣನು ಮಾತ್ರವೇ ಪುರಪ್ರವೇಶವನ್ನು ಮಾಡಿ ಆ ವಿಭೀಷಣನ ಪಟ್ಟಾಭಿಷೇಕವನ್ನು ನೆರವೇರಿಸಿರಬೇಕು. ಇಂದಿಗೂ ಕೂಡ ಲಂಕೆಯ ಜನರಲ್ಲಿ ವಿಭೀಷಣನ ಕುರಿತು ಅಪಾರವಾದ ಅಭಿಮಾನವಿರಬೇಕು. ಲಂಕೆಯ ಉದ್ದಗಲಕ್ಕೂ ವಿಭೀಷಣನ ಅಪಾರ ದೇವಾಲಯಗಳನ್ನು ನೋಡುತ್ತೇವೆ. ಸಜ್ಜನರಾದವರು ಯಾವಾಗಲೂ ಒಳ್ಳೆಯ ಕೆಲಸ ಮಾಡಿದವರನ್ನೇ ಗೌರವಿಸುತ್ತಾರೆ. ಅದೇ ರೀತಿಯಾಗಿ ಅಂದಿನಿಂದ ಇಂದಿನವರೆಗೂ ಸಜ್ಜನರಾಗಿರುವ ಲಂಕೆಯ ಆ ನಿವಾಸಿಗಳು ವಿಭೀಷಣನನ್ನೇ ಗೌರವಿಸಿ ಸ್ತುತಿಸುತ್ತಾರೆ. ಅದೆಷ್ಟೇ ಒಳ್ಳೆಯವನಾದರೂ, ಅದೆಷ್ಟೇ ಅದ್ಭುತವಾದ ಕಾರ್ಯಗಳನ್ನು ಮಾಡಿದರು, ದೇವಾನುದೇವತೆಗಳನ್ನು ಗಂಧರ್ವರನ್ನು ಗೆದ್ದವನಾದರೂ ರಾವಣನು ಆ ಲಂಕೆಯಲ್ಲಿ ಪರಿತ್ಯಕ್ತನಾಗಲೇಬೇಕಾಯಿತು. ಆತ ಮಾಡಿದ ಒಂದು ಸಣ್ಣ ತಪ್ಪಿನಿಂದಾಗಿ ಆತ ತನ್ನ ಪ್ರಜೆಗಳ ಕಣ್ಣಿನಲ್ಲಿಯೂ ಪರಿತ್ಯಕ್ತನಾಗುವಂತಹ ಸ್ಥಿತಿಯಾಯಿತು. ಆ ಕಾರಣದಿಂದಾಗಿಯೇ ಸಜ್ಜನರಾದವರು ಯಾವಾಗಲೂ ತಮ್ಮ ಪರಿಸ್ಥಿತಿಯನ್ನು, ತಮ್ಮ ಸ್ಥಿತಿಯನ್ನು ಹಾಗೆ ಕಾಪಾಡಿಕೊಳ್ಳಲು ಹೆಣಗಾಡುತ್ತಾರೆ. ಶ್ರೀರಾಮನು ನಿರಂತರವಾಗಿ ಎಂದಿಗೂ ಕೂಡ ಲೋಕಾಪವಾದಕ್ಕೆ ಒಳಗಾಗದಂತೆ ಕಾಪಾಡಿಕೊಳ್ಳುವುದರ ಮೂಲ ಉದ್ದೇಶವೇ ಅದು. ಅದು ಯಾವ ಕಾರ್ಯವೇ ಇರಲಿ, ಆತ ತನ್ನ ರಾಜ್ಯ ತನಗೆ ಒಲಿದು ಬಂದ ರಾಜ್ಯವನ್ನೇ ಬಿಟ್ಟು ಕಾಡಿಗೆ ಬಂದದ್ದೇ ಇರಲಿ, ಅಥವಾ ಭರತನು ತಾನಾಗಿಯೇ ಸಿಂಹಾಸನವನ್ನು ಕೊಟ್ಟಾಗಲೂ ನಯವಾಗಿಯೇ ನಿರಾಕರಿಸಿ ಕಾಡಿನಲ್ಲಿಯೇ ಮುಂದುವರಿದದ್ದೇ ಇರಲಿ, ಮುಂದೆ ಸೀತಾ ಪರಿತ್ಯಾಗವೇ ಇರಲಿ, ಇಂತಹ ಎಲ್ಲ ಸನ್ನಿವೇಶಗಳಲ್ಲಿ ಸತ್ಪುರುಷರು ಸಜ್ಜನರು ಯಾರಿರುವರು, ಜನರು ಸಾಮಾನ್ಯವಾಗಿ ಅವರನ್ನೇ ಅನುಸರಿಸಲು ಪ್ರಯತ್ನಿಸುವರು. ಅವರು ಮಾಡಿದ ಎಲ್ಲ ಕಾರ್ಯಗಳು ಯೋಗ್ಯವಾದುದೆಂದೇ ತಿಳಿಯುವರು. ಒಂದು ಕಾಲದಲ್ಲಿ ರಾವಣನೂ ಕೂಡ ಹೀಗೆ ತನ್ನ ಪ್ರಜೆಗಳಿಗೆ ಅನುಕರಣೀಯನೇ ಆಗಿದ್ದ. ಆದರೆ ಅಂತಿಮ ಗಳಿಗೆಯಲ್ಲಿ ತಾನು ಮಾಡಿಕೊಂಡ ಸಣ್ಣ ಎಡವಟ್ಟಿನಿಂದಾಗಿ, ಸಣ್ಣ ತಪ್ಪಿನಿಂದಾಗಿ, ತನ್ನಲ್ಲಿಯೇ ಸಾವಿರಾರು ಸ್ತ್ರೀಯರಿದ್ದರೂ ಸೀತೆಯನ್ನು ಕಾಮಿಸಿದುದು, ಸೀತೆಯನ್ನು ಆತನಲ್ಲಿದ್ದ ಎಲ್ಲ ಸ್ತ್ರೀಯರ ಸಂಗ್ರಹದಲ್ಲಿ ಸೀತೆಯನ್ನು ಬಹಳ ಬಹಳ ಅದ್ಭುತವಾಗಿದ್ದಳೆಂದಲ್ಲ, ಅದಾವ ಇಂದ್ರಿಯಗಳ ಸೆಳೆತದಿಂದಾಗಿಯೋ ಅಥವಾ ಕಾಲನ ನಿಯಮದಿಂದಾಗಿಯೋ ರಾವಣನು ಅದಕ್ಕೆ ಬಲಿ ಬೀಳುತ್ತಾನೆ. ಸೀತೆಯ ಮೋಹದಿಂದಾಗಿ ತನ್ನನ್ನು, ರಾಜ್ಯವನ್ನು, ತನಗಿದ್ದ ಗೌರವವನ್ನು, ಸಮಸ್ತವನ್ನು ರಾವಣ ಕಳೆದುಕೊಳ್ಳಬೇಕಾಗುತ್ತದೆ. ಸರ ಸರ ಸತ್ ಸತದ್ರಾಜ್ಯಂ ಮಹತ್ಪ್ರಾಪ್ಯ ರಾಮದತ್ತಂ ವಿಭೀಷಣಃ ಸಾಂತ್ವಯಿತ್ವಾ ಪ್ರಕೃತಯಸ್ತತೋ ರಾಮಮುಪಾಗಮತ. ಶ್ರೀರಾಮಚಂದ್ರನು ಕರುಣಿಸಿದ ಆ ವಿಶಾಲ ರಾಜ್ಯವನ್ನು ಪಡೆದು ವಿಭೀಷಣನು ತನ್ನ ಪ್ರಜೆಗಳಿಗೆ ಸಾಂತ್ವನ ನೀಡಿ ಶ್ರೀರಾಮನ ಬಳಿಗೆ ಬಂದನು. ತದ್ಯಕ್ಷತಾನ್ಮೋದಕಾಂಶ್ಚ ಲಾಜಾ ಸುಮನಸಸ್ತಥಾ ಅಜಹೃರಥ ಸಂಹೃಷ್ಟ ಸಂಹೃಷ್ಟ ಪೌರಾಸ್ತಸ್ಮೈ ನಿಶಾಚರಾಃ. ಆಗ ಹರ್ಷಗೊಂಡ ನಗರ ನಿವಾಸಿ ನಿಶಾಚರರು ವಿಭೀಷಣನಿಗೆ ಅರ್ಪಿಸಲು ಮೊಸರು, ಅಕ್ಷತೆ, ಮಿಠಾಯಿ, ಹೊರಳು, ಹೂವು ತೆಗೆದುಕೊಂಡು ಬಂದರು. ಸತಾನ್ ಗೃಹೀತ್ವಾ ದುರ್ದರ್ಶೋ ರಾಘವಾಯನ್ಯವೇದಯತ ಮಾಂಗಲ್ಯಂ ಮಂಗಲಂ ಸರ್ವಂ ಲಕ್ಷ್ಮಣಾಯ ಚ ವೀರ್ಯವಾನ್. ದುರ್ದರ್ಶ ಪರಾಕ್ರಮಿ ವಿಭೀಷಣನು ಅವೆಲ್ಲ ಮಾಂಗಲಿಕ ಅಂದರೆ ಮಂಗಳಮಯ ವಸ್ತುಗಳನ್ನು ತೆಗೆದುಕೊಂಡು ಶ್ರೀರಾಮ ಲಕ್ಷ್ಮಣರಿಗೆ ಅವನ್ನು ಅರ್ಪಿಸಿದನು. ಕೃತ ಕಾರ್ಯಂ ಸಮರ್ಥಾರ್ಥಂ ದೃಷ್ಟ್ವಾ ರಾಮೋ ವಿಭೀಷಣಂ ಪ್ರತಿಜಗ್ರಾಹ ತತ್ಸರ್ವಂ ತಸ್ಯೈವ ಪ್ರಿಯಕಾಮ್ಯಯ. ಶ್ರೀ ರಘುನಾಥನು ವಿಭೀಷಣನನ್ನು ಕೃತಕೃತ್ಯ ಮತ್ತು ಸಫಲ ಮನೋರಥನಾದುದನ್ನು ನೋಡಿ ಅವನ ಸಂತೋಷಕ್ಕಾಗಿ, ಅಂದರೆ ವಿಭೀಷಣನ ಸಂತೋಷಕ್ಕಾಗಿ ಆ ಎಲ್ಲ ಮಾಂಗಲಿಕ ವಸ್ತುಗಳನ್ನು ಸ್ವೀಕರಿಸಿದನು. ಹೀಗೆ ವಿಭೀಷಣನು ತನಗೆ ನಾಗರಿಕರು ಅರ್ಪಿಸಿದ ಎಲ್ಲ ವಸ್ತುಗಳನ್ನು, ಅಂದರೆ ತನ್ನದಾದ ಎಲ್ಲ ವಸ್ತುಗಳೂ ಶ್ರೀರಾಮನದು ಎಂದು ಅರ್ಪಣೆ ಮಾಡುತ್ತಿರುವಾಗ ಆ ಕ್ಷಣದಲ್ಲಿ ಶ್ರೀರಾಮನು ವಿಭೀಷಣನಿಗೆ ಆಜ್ಞಾಪಿಸಬಹುದಿತ್ತಲ್ಲವೇ?
ಈಗಲೇ ನೀನು ಸೀತೆಯನ್ನು ತಂದು ನನಗೆ ಒಪ್ಪಿಸು ಎಂದು. ಹಾಗೆ ಹೇಳಿದ್ದರೆ ವಿಭೀಷಣನು ಕ್ಷಣವಾದರೂ ತಡ ಮಾಡುತ್ತಿದ್ದನೆ. ಹಿಂದಿನಿಂದಲೂ ಕೂಡ ವಿಭೀಷಣನು ರಾವಣನಿಗೆ ನೀನು ಮಾಡಿರುವುದು ತಪ್ಪು, ಸೀತೆಯನ್ನು ಕರೆದುಕೊಂಡು ಹೋಗಿ ಶ್ರೀರಾಮನಿಗೆ ಸಮರ್ಪಿಸಿ ಶರಣಾಗತನಾಗು ಎಂದು ಕೇಳಿಕೊಳ್ಳುತ್ತಿದ್ದ. ಇಲ್ಲಿ ವಿಭೀಷಣನು ಈಗಾಗಲೇ ಶ್ರೀರಾಮನಲ್ಲಿ ಶರಣಾಗತನಾಗಿ ಬಿಟ್ಟಿದ್ದಾನೆ. ಯುದ್ಧಕ್ಕೆ ಮುನ್ನವೇ ಶರಣಾಗತನಾಗಿದ್ದವನು ಯುದ್ಧದ ನಂತರವೂ ಅದೇ ಶರಣಾಗತಿ ಭಾವವನ್ನೇ ವ್ಯಕ್ತಪಡಿಸುತ್ತಿದ್ದಾನೆ. ಉದ್ದಕ್ಕೂ ಶ್ರೀರಾಮನ ಭಕ್ತ, ಶ್ರೀರಾಮನ ಸಖ, ಶ್ರೀರಾಮನ ಸೇವಕನಾಗಿದ್ದಾನೆ, ಶ್ರೀರಾಮನ ದಾಸನಾಗಿದ್ದಾನೆ. ಹಾಗಿರುವಾಗ ಸೀತೆಯನ್ನು ಒಪ್ಪಿಸು ಎಂದು ಹೇಳಬೇಕೇ? ಆತನೇ ತಾನಾಗಿ ಬಂದು ಒಪ್ಪಿಸಲು ಸಿದ್ಧನಾಗಿದ್ದಾನೆ. ಆದರೆ ಶ್ರೀರಾಮನು ಎಂದಿಗೂ ಶ್ರೀರಾಮನೇ. ಆತ ಮರ್ಯಾದಾ ಪುರುಷೋತ್ತಮನೆಂದು, ಆದರ್ಶ ಪುರುಷನೆಂದು ಜಗತ್ತಿನಲ್ಲಿ ಇಂದಿಗೂ ಕೂಡ ಪೂಜೆಗೊಳ್ಳುತ್ತಿರುವುದು ಇದೇ ಕಾರಣಕ್ಕಾಗಿ. ನಾವು ರಾಮನಿಗೆ ಗುಡಿಯನ್ನು ಕಟ್ಟಿ ಆತ ಹುಟ್ಟಿದ ಜನ್ಮಸ್ಥಳದಲ್ಲಿಯೂ ಕೂಡ ಗುಡಿಯನ್ನು ಕಟ್ಟುವುದಕ್ಕಾಗಿ 1000 ವರ್ಷಗಳಿಂದ ಹೊಡೆದಾಡಿದುದು ಕೇವಲ ಆತ ದೈವಾಂಶ ಸಂಭೂತನು ಎಂಬ ಕಾರಣಕ್ಕಾಗಿ ಅಲ್ಲ. ಅಂತಹ ದೈವಾಂಶ ಸಂಭೂತರು ಭರತ ಭೂಮಿಯ ಉದ್ದಗಲಕ್ಕೂ ಅದೆಷ್ಟೋ ಮಂದಿ ಇದ್ದಾರೆ. ಆತ ಶ್ರೀಮನ್ನಾರಾಯಣನ ಅವತಾರವೆಂಬ ಕಾರಣಕ್ಕಾಗಿ ಆತನ ಹುಟ್ಟಿದ ಜನ್ಮ ಸ್ಥಳದಲ್ಲಿ ಆತನಿಗೆ ಭವ್ಯವಾದ ಮಂದಿರವನ್ನು ನಿರ್ಮಿಸುತ್ತಿರುವುದಲ್ಲ, ನಮ್ಮೆಲ್ಲರಿಗೂ ಒಂದು ಅದ್ಭುತವಾದ ಆದರ್ಶವನ್ನು ತೋರಿಸಿಕೊಟ್ಟು ಭರತ ಭೂಮಿಯ ಪ್ರತಿಯೊಬ್ಬ ಪ್ರಜೆಯು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು, ಹೇಗೆ ಇರಬೇಕು, ಒಬ್ಬ ರಾಜನಾದವನು ಹೇಗಿರಬೇಕು, ತನ್ನ ಪ್ರಜೆಗಳನ್ನು ಹೇಗೆ ಪಾಲನೆ ಮಾಡಬೇಕು, ಆತ ಸ್ತ್ರೀಯರ ಕುರಿತು ಯಾವ ಮನೋಭಾವವನ್ನು ಹೊಂದಿರಬೇಕು, ಒಬ್ಬ ಪತಿಯಾದವನು ಕೂಡ ತನ್ನ ಪತ್ನಿಯನ್ನು ಯಾವ ದೃಷ್ಟಿಯಿಂದ ನೋಡಬೇಕು, ಹೀಗೆ ಗಂಡ ಪತಿಯಾಗಿ, ಮಗನಾಗಿ, ತಂದೆಯಾಗಿ, ಮಕ್ಕಳ ಎಲ್ಲ ರೀತಿಯಿಂದಲೂ ಕೂಡ ಭರತ ಭೂಮಿಯ ಪ್ರತಿಯೊಬ್ಬ ವ್ಯಕ್ತಿಗೂ ಆದರ್ಶಪ್ರಾಯನಾಗಿದ್ದಾನೆ. ಮುಂದೆ ನೋಡೋಣ ಬನ್ನಿ. ಈ ರೀತಿಯಾಗಿ ವಿಭೀಷಣನು ಅಭಿಷಿಕ್ತನಾದ ನಂತರ ತನಗೆ ಬಂದ ಎಲ್ಲವನ್ನೂ ಶ್ರೀರಾಮನಿಗೆ ಅರ್ಪಿಸುತ್ತಾ ಆತನ ದಾಸಾನುದಾಸನಾಗುತ್ತಿರುವುದನ್ನು ನೋಡಿ ವಿಭೀಷಣನಿಗೆ ಸಂತೋಷವನ್ನುಂಟು ಮಾಡುವುದಕ್ಕಾಗಿ ಅದೆಲ್ಲವನ್ನು ಸ್ವೀಕರಿಸಿದಂತೆ ಮಾಡಿ ಪುನಃ ಅದೆಲ್ಲವನ್ನು ವಿಭೀಷಣನಿಗೆ ಕರುಣಿಸಿರುತ್ತಾನೆ. ತದನಂತರದಲ್ಲಿ ತತಃಶೈಲೋಪಮಂ ವೀರಂ ಪ್ರಾಂಜಲಿಂ ಪ್ರಣತಂ ಸ್ಥಿತಂ ಉವಾಚೇದಂ ವಚೋ ರಾಮೋ ಹನುಮಂತಂ ಪ್ಲವಂಗಮಂ. ಅನಂತರ ಕೈ ಮುಗಿದುಕೊಂಡು ವಿನೀತ ಭಾವದಿಂದ ನಿಂತಿರುವ ಪರ್ವತಾಕಾರ ವೀರ ವಾನರ ಹನುಮಂತನಲ್ಲಿ ಶ್ರೀರಾಮನು ಹೇಳಿದನು. ಅನುಜ್ಞಾಪ್ಯ ಮಹಾರಾಜಮಿಮಂ ಸೌಮ್ಯ ವಿಭೀಷಣಂ ಪ್ರವಿಶ್ಯ ನಗರೀಂ ಲಂಕಾಂ ಕೌಶಲಂ ಬ್ರೂಹಿ ಮೈಥಿಲೀಂ.
ಸೌಮ್ಯ, ನೀನು ಈ ಮಹಾರಾಜ ವಿಭೀಷಣನ ಅನುಮತಿ ಪಡೆದು ಲಂಕೆಯನ್ನು ಪ್ರವೇಶಿಸಿ ಮಿಥಿಲೇಶ ಕುಮಾರಿ ಸೀತೆಯ ಬಳಿ ಕ್ಷೇಮ ಸಮಾಚಾರವನ್ನು ಕೇಳು. ವೈದೇಹ್ಯೇ ಮಾಂ ಚ ಕುಶಲಂ ಸುಗ್ರೀವಂಚ ಸ ಲಕ್ಷ್ಮಣಂ ಅಚಕ್ಷ್ಯ ವದತಾಂ ಶ್ರೇಷ್ಠ ರಾವಣಂ ಚ ಹತಂ ರಣೇ ಪ್ರಿಯಮೇತದಿಹಾಖ್ಯಾತಿ ವೈದೇಹ್ಯಾಸ್ತ್ವಂ ಹರೀಶ್ವರ ಪ್ರತಿಗೃಹ್ಯತು ಸಂದೇಶಮುಪಾವರ್ತಿತುಮರ್ಹಸಿ. ಜೊತೆಗೆ ಆ ವೈದೇಹಿಗೆ ಸುಗ್ರೀವ ಲಕ್ಷ್ಮಣ ಸಹಿತ ನನ್ನ ಕ್ಷೇಮ ಸಮಾಚಾರವನ್ನು ನಿವೇದಿಸು. ಶ್ರೇಷ್ಠ ಕಪೇಶ್ವರನೇ, ನೀನು ಸೀತೆಗೆ ರಾವಣನು ಯುದ್ಧದಲ್ಲಿ ಹತನಾದುದನ್ನು ತಿಳಿಸು. ಬಳಿಕ ಆಕೆಯ ಸಂದೇಶವನ್ನು ಪಡೆದುಕೊಂಡು ಮರಳಿ ಬಾ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 112ನೆಯ ಸರ್ಗ ಪೂರ್ಣವಾಯಿತು. ವಿಭೀಷಣನಿಗೆ ಆದೇಶವನ್ನು ಕೊಟ್ಟು ಸೀತೆಯನ್ನು ಒಪ್ಪಿಸುವಂತೆ ಹೇಳಬಹುದಿತ್ತಲ್ಲ. ಆದರೆ ಶ್ರೀರಾಮನು ಆದರ್ಶ ಪುರುಷ. ಆತನು ಸ್ತ್ರೀಯನ್ನು ಕೇವಲ ಒಂದು ವಸ್ತುವಿನಂತೆ, ಹೇಗೆ ರಾವಣನು ತನ್ನ ಭೋಗ ವಸ್ತುವಿನಂತೆ ಹೆಂಗಸರನ್ನು ಎತ್ತಿಕೊಂಡು ಬರುತ್ತಿದ್ದನು, ತನಗೆ ಬೇಕಾದ ಹೆಂಗಸರನ್ನು ಆತ ಎತ್ತಿಕೊಂಡು ಬರುತ್ತಿದ್ದನೋ ಅಂತಹ ವ್ಯಕ್ತಿಯಲ್ಲ. ಹೆಣ್ಣು ಮಕ್ಕಳಿಗೂ ಒಂದು ಮನಸ್ಸಿರುತ್ತದೆ. ಶ್ರೀರಾಮನು ಇಷ್ಟು ತಿಂಗಳಿಂದ ನನ್ನನ್ನು ಅಗಲಿಗಿದ್ದವಳು, ಆದ ಕಾರಣ ಯೋಗ್ಯವಾದ ರೀತಿಯಲ್ಲಿ ಆಕೆಗೆ ವಿಷಯವನ್ನು ತಿಳಿಸಬೇಕು. ರಾವಣನ ವಧೆಯಾಯಿತು. ಆ ರಾವಣನ ಸ್ಥಾನದಲ್ಲಿ ವಿಭೀಷಣನಿಗೆ ಪಟ್ಟ ಕಟ್ಟಿದ್ದೂ ಆಯಿತು. ಈಗ ಲಂಕೆಯ ಅಧಿಕಾರ ಬದಲಾಗಿದೆ. ಲಂಕೆಯಲ್ಲಿ ವಿಭೀಷಣನೇ ರಾಕ್ಷಸ ರಾಜನಾಗಿದ್ದಾನೆ. ಆ ರಾಕ್ಷಸ ರಾಜನ ಬಳಿಗೆ ಹೋಗಿ ವಿದ್ಯುಕ್ತವಾಗಿ ಆತನ ಅನುಮತಿಯನ್ನು ಮೊದಲು ಕೇಳಬೇಕು. ವಿಭೀಷಣನ ಅನುಮತಿಯನ್ನು ಪಡೆದು ಸೀತೆಯ ಬಳಿಗೆ ಹೋಗಿ ಸೀತೆಗೆ ಈ ರೀತಿಯಾಗಿ ಯುದ್ಧವು ನಡೆದು ಯುದ್ಧದಲ್ಲಿ ರಾವಣನು ಹತನಾಗಿ ಶ್ರೀರಾಮನು ವಿಜಯಿಯಾಗಿರುವಂತಹ ಕ್ಷೇಮ ವಿಚಾರವನ್ನು ಹೇಳಬೇಕು. ಅದಕ್ಕೆ ಮೊದಲು ಆಕೆಯ ಕ್ಷೇಮ ಸಮಾಚಾರವನ್ನು ಕೇಳಿ ತದನಂತರ ಶ್ರೀರಾಮನ ಕ್ಷೇಮ ಸಮಾಚಾರವನ್ನು ಆಕೆಗೆ ತಿಳಿಸಿ. ನಮ್ಮಲ್ಲಿ ಇಂದಿಗೂ ಕೂಡ ಪತ್ರ ಬರೆಯುವಾಗ ಒಂದು ಉಜ್ವಲವಾದ ಪದ್ಧತಿ ಇದೆ. ಮೊದಲಿಗೆ ನಾವು ಯಾರಿಗೆ ಪತ್ರ ಬರೆಯುತ್ತೇವೆಯೋ ಅವರ ಕ್ಷೇಮವನ್ನು ವಿಚಾರಿಸಿ ನಮ್ಮ ಕ್ಷೇಮವನ್ನು ಕೂಡ ಅವರಿಗೆ ತಿಳಿಸಿ ಉಭಯ ಕುಶಲ ಸಾಂಪ್ರತ ಎಂದು ಬರೆದು ತದನಂತರವೇ ನಾವು ಮುಂದೆ ಯಾವ ವಿಷಯವನ್ನು ತಿಳಿಸಬೇಕಾಗಿತ್ತೋ ಅದನ್ನು ತಿಳಿಸುತ್ತೇವೆ. ಇದು ಭಾರತೀಯರ ಉಜ್ವಲವಾದ ಸಂಸ್ಕೃತಿ, ಅವರಲ್ಲಿ ಇರುವಂತಹ ಜಗತ್ತಿನ ಶ್ರೇಷ್ಠ ನಾಗರಿಕತೆಯ ಪ್ರತಿಬಿಂಬ. ಆ ರೀತಿಯಾಗಿ ಕ್ಷೇಮ ಸಮಾಚಾರವನ್ನು ಕೇಳಿ ತದನಂತರ ವಿಭೀಷಣನ ಅನುಮತಿಯಂತೆಯೇ ಯುದ್ಧದ ಕುಶಲ ವಾರ್ತೆಯನ್ನು ತಿಳಿಸಿ ನಂತರ ಆಕೆಯ ಸಂದೇಶವನ್ನು ಪಡೆದುಕೊಂಡು ಬಾ ಎಂದು ಹೇಳುತ್ತಾನೆ. ಏಕೆಂದರೆ ಸೀತೆಯ ಉದ್ದೇಶ, ಸೀತೆಯ ಆಶಯ ಏನಿದೆ ಅದನ್ನು ಅನುಸರಿಸಿಯೇ ಶ್ರೀರಾಮನು ಸೀತೆಯನ್ನು ಸ್ವೀಕರಿಸುವುದೇ ಬೇಡವೇ ಎಂಬುದನ್ನು ತೀರ್ಮಾನಿಸಬೇಕು. ಮುಂದೆ ಆತ ಅಯೋಧ್ಯೆಗೆ ಹಿಂದಿರುಗಿದಾಗಲೂ ಹನುಮಂತನನ್ನು ಮುಂದಾಗಿಯೇ ಕಳಿಸುತ್ತಾನೆ. ಭರತನ ಆಶಯ ಏನಿದೆ ತಿಳಿದು ಬಾ. ಭರತನು ರಾಜ್ಯವನ್ನು ಒಪ್ಪಿಸಬೇಕು ರಾಮನಿಗೆ ಎಂಬ ಆಶಯದಲ್ಲಿದ್ದಾನೋ, ಅಥವಾ ಶ್ರೀರಾಮನು ಬರಲೆಂದೇ ಆತ ಕಾದಿರುವನೋ, ಅಥವಾ ಯಾರಿಗೆ ಗೊತ್ತು. ಇಷ್ಟು ವರ್ಷಗಳ ಕಾಲದಲ್ಲಿ ಭರತನಿಗೆ ತಾನೇ ರಾಜ್ಯವನ್ನು ಅನುಭವಿಸಬೇಕೆಂಬ ಆಶಯ ಮೂಡಿದ್ದರೆ ನಾವು ಅಲ್ಲಿ ಮಧ್ಯಪ್ರವೇಶ ಮಾಡುವುದೇ ಬೇಡ, ಇಲ್ಲಿಂದ ಹೀಗೆ ಹೊರಟು ಮತ್ತೆ ನಾನು ಕಾಡಿಗೆ ಹೋಗಿಬಿಡುತ್ತೇನೆ ಎಂಬುದು ರಾಮನ ಆಶಯವಾಗಿರುತ್ತದೆ. ಇಲ್ಲಿಯೂ ಕೂಡ ಹಾಗೆ ಸೀತೆಯ ಆಶಯಕ್ಕೆ ಆತ ಅದೆಷ್ಟು ಗಮನವನ್ನು ಕೊಡುತ್ತಾನೆ. ಸೀತೆಗಾಗಿಯೇ ಪರಿತಪಿಸುತ್ತಿದ್ದವನು ಒಂದು ಕ್ಷಣವೂ ಕೂಡ ಸೀತೆಯನ್ನು ಬಿಟ್ಟಿರಲಾರದವನಂತೆ ಆತ ಪರಿತಪಿಸುತ್ತಿರಬಹುದು. ಪತಿಯಾದವನು ತನ್ನ ಪತ್ನಿಯನ್ನು ಬಿಟ್ಟಿರಲಾರದಂತೆ ಪರಿತಪಿಸುತ್ತಿರಬಹುದು. ಹಾಗೆಂದ ಮಾತ್ರಕ್ಕೆ ಪತ್ನಿಯನ್ನು ನಾಲ್ಕು ಗೋಡೆಗಳ ಮಧ್ಯೆ ಕಟ್ಟಿ ಹಾಕಿಕೊಂಡು ಆಕೆಯನ್ನು ಎಲ್ಲಿಗೂ ಕೊನೆಗೆ ತನ್ನ ತವರು ಮನೆಗೂ ಕೂಡ ಹೋಗಲು ಬಿಡದಂತೆ ಕಟ್ಟಿ ಹಾಕಿಕೊಳ್ಳುವುದಿದೆಯಲ್ಲ, ಇದು ಹೆಣ್ಣನ್ನು ಒಂದು ವಸ್ತುವಿನಂತೆ ನೋಡುವವರ ಗುಣವನ್ನಷ್ಟೇ ತೋರಿಸುತ್ತದೆ. ಅದೆಷ್ಟರ ಮಟ್ಟಿಗೆ ಸ್ತ್ರೀಯನ್ನು ಪತ್ನಿಯನ್ನು ಪ್ರೀತಿಸುವಿರೋ, ಅದೆಷ್ಟರ ಮಟ್ಟಿಗೆ ನಾವು ಪತ್ನಿಯನ್ನು ಪ್ರೀತಿಸುತ್ತೇವೆಯೋ ಅಷ್ಟರ ಮಟ್ಟಿಗೆ ಆಕೆಯು ಸ್ವತಂತ್ರವನ್ನು ಹೊಂದಿರಬೇಕು. ಆಕೆಗೆ ಕಟ್ಟಿ ಹಾಕಿಸಿಕೊಂಡ ಅನುಭವ ಎಂದಿಗೂ ಆಗದಂತೆ ನೋಡಿಕೊಳ್ಳಬೇಕಲ್ಲವೇ? ಶ್ರೀರಾಮನು ಸೀತೆಯಲ್ಲಿ ಇದೇ ಪ್ರೇಮವನ್ನು ವ್ಯಕ್ತಪಡಿಸುತ್ತಿರುವುದು. ನಿಜವಾದ ಪ್ರೇಮವಿರುವುದು ಕಟ್ಟಿ ಹಾಕಿಕೊಳ್ಳುವುದರಲ್ಲ, ಅದ್ಭುತವಾದ ವಸ್ತುಗಳನ್ನು ತಂದುಕೊಟ್ಟು ಆಕೆಯನ್ನು ಮೆಚ್ಚಿಸುವುದರಲ್ಲ, ಒಳ್ಳೊಳ್ಳೆಯ ಸೀರೆ ಒಡವೆಗಳನ್ನು ಕೊಡಿಸಿ ಆಕೆಗೆ ನಾನು ಎಷ್ಟು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ ಎಂದು ತೋರಿಸಿಕೊಳ್ಳುವುದರಲ್ಲಿ ಪತ್ನಿಯ ಮೇಲಿನ ಪ್ರೇಮವಿರುವುದಲ್ಲ. ಪತ್ನಿಗೆ ಎಷ್ಟರ ಮಟ್ಟಿಗೆ ಸ್ವತಂತ್ರತೆ ಇದೆ, ಆಕೆ ತನ್ನ ನಿರ್ಧಾರಗಳನ್ನು ತಾನು ತೆಗೆದುಕೊಂಡಾಗ ಆಕೆಯನ್ನು ಎಷ್ಟರ ಮಟ್ಟಿಗೆ ನಾವು ಗೌರವಿಸುತ್ತೇವೆ ಎಂಬುದರಲ್ಲಿದೆ ನಾವು ಪತ್ನಿಯಲ್ಲಿ ತೋರಿಸುವಂತಹ ಪ್ರೇಮ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.